ಕುತೂಹಲ ಹಂತಕ್ಕೆ ತಲುಪಿದೆ ರಾಜ್ಯಸಭೆಯ ಎಲೆಕ್ಷನ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿಸಲ್ಟ್ ಅನೌನ್ಸ್ ಆಗುವ ಸಾಧ್ಯತೆ ಇದೆ. ಇನ್ನೇನು ಮುಕ್ತಾಯ ಹಂತಕ್ಕೂ ಕೂಡ ಬಂದಿದೆ ಎಲೆಕ್ಷನ್. ನೋಡಿ, ರಾಜ್ಯಸಭೆ ಬಹಳಷ್ಟು ಕುತೂಹಲ ಕೆರಳಿಸಿತು ಈ ಬಾರಿ. ಕೆಲವೇ ಕ್ಷಣಗಳಲ್ಲಿ ಮತಗಳ ಎಣಿಕೆ, ಸಂಜೆಯ ರಿಸಲ್ಟ್, ಸಂಜೆ 4 ಗಂಟೆವರೆಗೂ ಕೂಡ ಮತದಾನಕ್ಕೆ ಅವಕಾಶ ಇದೆ. ಅಂದ್ರೆ ಇನ್ನೇನು ಮುಕ್ತಾಯ ಆಯಿತು, ಮತದಾನಕ್ಕೆ ಅವಕಾಶ ಇಲ್ಲ. ಸಂಜೆ 5 ಗಂಟೆ, ಇನ್ನೊಂದು ಗಂಟೆ ಆದಮೇಲೆ ಮತಗಳ ಎಣಿಕೆ ಆಗುತ್ತೆ. ಅದಾದ ಮೇಲೆ ಇವತ್ತೇ ರಿಸಲ್ಟ್ ಕೂಡ ಅನೌನ್ಸ್ ಆಗುತ್ತೆ. ಮೂರು ಪಕ್ಷಗಳಲ್ಲೂ ನಂಬರ್ ಗೇಮ್ ಲೆಕ್ಕಾಚಾರ ಬಹಳ ಜೋರಾಗಿನೇ ನಡೀತಾ ಇದೆ. ವಿಧಾನಸೌಧದ ಕೊಠಡಿ ಸಂಖ್ಯೆ 106ರಲ್ಲಿ ಮತದಾನ ನಡೆದಿದೆ. ಕರ್ನಾಟಕದಿಂದ ರಾಜ್ಯಸಭೆಯ 4 ಸ್ಥಾನಗಳಿಗೆ ಮತದಾನ ನಡೆದಿದೆ. ಒಂದು ಕುತೂಹಲ ಘಟ್ಟಕ್ಕೆ ತಲುಪಿದೆ ಅಂತಾನೆ ಹೇಳ್ಬೋದು ಇವತ್ತಿನ ರಾಜ್ಯಸಭೆಯ ಎಲೆಕ್ಷನ್. ಯಾಕಂತಂದ್ರೆ ಲೆಕ್ಕಾಚಾರಗಳು ಸಿಕ್ಕಾಪಟ್ಟೆ ಇತ್ತು. ರಾಜ್ಯಸಭೆಗೆ, ವಿಧಾನಸಭೆಯಿಂದ ರಾಜ್ಯಸಭೆಗೆ 4 ಸ್ಥಾನಗಳಿಗೆ ನಡೆದಿರುವಂತಹ ಚುನಾವಣೆ ಕುತೂಹಲ ಘಟ್ಟಕ್ಕೆ ಬಂದು ತಲುಪಿದೆ. ಯಾಕಂತಂದ್ರೆ 4ನೇ ಸ್ಥಾನಕ್ಕೆ ಆಯ್ಕೆಯಾಗುವವರು ಯಾರು ಅನ್ನೋ ಒಂದು ಪ್ರಶ್ನೆ ಏನಿತ್ತು. ಸೊ ಹೀಗಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಇತ್ತು. 4, ಯಾಕಂದ್ರೆ ಇರೋದೇ 4 ಇರುವಂತಹ ಒಂದಿದು. ಸೊ ಈ ನಿಟ್ಟಿನಲ್ಲಿ ಹೇಗೆ ಏನು ಎತ್ತ ಅನ್ನುವಂತಹ ಪ್ರಶ್ನೆ ಇತ್ತು. 5 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರು. ಈ 5ರಲ್ಲಿ ಆಯ್ಕೆಯಾಗುವವರು ಕೇವಲ 4 ಜನ. 4ರಲ್ಲಿ ಯಾರು, 5ರಲ್ಲಿ 4 ಆಗೋರು ಯಾರು ಅನ್ನುವ ಒಂದು ಪ್ರಶ್ನೆಗೆ ಉತ್ತರ ಸಿಗುವಂತಹ ಕಾಲ ಇನ್ನೇನು ಸನ್ನಿಹಿತ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ ಆಗಲಿದೆ ಮತದಾನ. ಆದ್ರೆ ಇನ್ನೂ ಮತಗಟ್ಟೆಗೆ ಆಗಮಿಸಲಿಲ್ಲ ಶಿವರಾಮ್ ಹೆಬ್ಬಾರ್. ಎಸ್ ಟಿ ಸೋಮಶೇಖರ್ ಅಂತೂ ಈಗಾಗಲೇ ಅಡ್ಡ ಮತದಾನ ಮಾಡಾಯಿತು. ಶಿವರಾಮ್ ಹೆಬ್ಬಾರ್ ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ. ಕೊನೆ ಕ್ಷಣದವರೆಗೂ ಕುತೂಹಲ ಮೂಡಿಸಿದೆ ಹೆಬ್ಬಾರ್ ಅವರ ನಡೆ ಏನು ಅಂತ. ಸೋಮಶೇಖರ್ ಹೆಬ್ಬಾರ್ ವಿರುದ್ಧ ದೂರು ನೀಡಲಿದೆ ಬಿಜೆಪಿ. ಅಡ್ಡ ಮತದಾನ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿಯ ನಾಯಕರು. ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ವಿರುದ್ಧ ಸಭಾಪತಿಗೆ ದೂರು ನೀಡುವುದಕ್ಕೆ ಬಿಜೆಪಿ ಸಜ್ಜಾಗಿದೆ. ಬಿಜೆಪಿ ಕಾನೂನು ಘಟಕದಿಂದ ಸ್ಪೀಕರ್ಗೆ ದೂರು ದಾಖಲಿಸಿರುವುದಕ್ಕೆ ತೀರ್ಮಾನ ಮಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮತದಾನ ಕೂಡ ಮುಕ್ತಾಯ ಆಗಲಿದೆ. 5 ಗಂಟೆಗೆ ಮತ ಎಣಿಕೆ ಆರಂಭ ಆಗತ್ತೆ. ಕೇಂದ್ರ ಚುನಾವಣಾ ಆಯೋಗದ ಅನುಮತಿಯ ಬಳಿಕ ಮತ ಎಣಿಕೆ ಆರಂಭ ಆಗತ್ತೆ. ಸೋಮಶೇಖರ್ ವಿರುದ್ಧ ಕ್ರಮ ತೆಗೆದುಕೊಂಡ್ರೂ ಕೂಡ ಪ್ರಯೋಜನ ಇಲ್ಲ ಅಂತೇಳಿ ಕೈ ಕೈ ಹಿಸುಕಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಬಿಜೆಪಿ ನಾಯಕರಿಗೆ. ಯಾಕಂತಂದ್ರೆ ನೇರವಾಗಿ ಅಡ್ಡ ಮತದಾನ ಮಾಡಿದ್ರು ಕೂಡ ಏನೂ ಮಾಡೋದಕ್ಕಾಗ್ತಾ ಇಲ್ಲ. ಉಚ್ಚಾಟನೆ ಮಾಡಿದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಉಳಿದು ಬಿಡ್ತಾರೆ. ಕಾನೂನು ತಜ್ಞರ ಮೊರೆ ಹೋಗಿದ್ದಾರಾ ಹಾಗಾದ್ರೆ ಬಿಜೆಪಿ ನಾಯಕರು ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಸ್ಪೀಕರ್ ಬಳಿಯೇ ಅಸ್ತ್ರ ಇದೆಯಾ? ಕ್ರಮ ತೆಗೆದುಕೊಂಡ್ರೆ ಸ್ಪೀಕರ್ ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ವಿಪ್ ಉಲ್ಲಂಘನೆ ಮೇಲೆ ಸ್ಪೀಕರ್ ಶಾಸಕರ ಸದಸ್ಯತ್ವ ರದ್ದು ಮಾಡಬಹುದು. ಯಾವುದೇ ತೀರ್ಪು ನೀಡದೆ ಹಾಗೇನೆ ಕಾಯ್ದಿರಿಸಬಹುದು. ತೀರ್ಪು ನೀಡಿದ್ರೆ ಮಾತ್ರ ಕೋರ್ಟ್ ಮೊರೆ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ ಬಿಜೆಪಿ ನಾಯಕರ ಪರಿಸ್ಥಿತಿ. ಆದಾಗ್ಯೂ ಸ್ಪೀಕರ್ಗೆ ದೂರು ನೀಡೋದಕ್ಕೆ ಬಿಜೆಪಿ ಚಿಂತನೆಯನ್ನ ಮಾಡ್ತಾ ಇದೆ. ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ್ದಾರೆ ಅಂತೇಳಿ ದೂರು ನೀಡೋದಕ್ಕೆ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಎಸ್ ಟಿ ಸೋಮಶೇಖರ್ ನಡೆ ಒಂದಾದ್ರೆ ಹೆಬ್ಬಾರ್ ಅವ್ರ ನಡೆ ಇನ್ನೊಂದು. ಯಾಕಂತಂದ್ರೆ ಅವರು ಇದ್ಯಾವುದು ಬೇಡವೇ ಬೇಡ ಅಂತ ಗೋಜಿಗೆ ಹೋಗಿಲ್ಲ, ಬರಕ್ಕೂ ಹೋಗಿಲ್ಲ, ಈ ಕಡೆ ತಲೆನೂ ಹಾಕಿಲ್ಲ. ಇದೇ ಒಂದು ಬಿಜೆಪಿಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಬಹುಶಃ ಏನಾದರೂ ಐದನೇ ಅಭ್ಯರ್ಥಿನ ಕಣಕ್ಕಿಳಿಸ್ಲಿಲ್ಲ ಅಂದಿದ್ರೆ ಇಷ್ಟು ದೊಡ್ಡದ ಹೈಡ್ರಾಮಾ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಐದನೇ ಅಭ್ಯರ್ಥಿ ಕಣಕ್ಕಿಳಿಸಿದ್ರಿಂದಾನೇ ಇಷ್ಟೆಲ್ಲ ಹೈಡ್ರಾಮಾ ಕ್ರಿಯೇಟ್ ಆಗಿರೋದು ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿ ಎಸ್ ಟಿ ಸೋಮಶೇಖರ್ ಅವ್ರ ನಡೆ ಒಂಥರ ಆದ್ರೆ ಹೆಬ್ಬಾರ್ ಅವರ ಒಂದು ನಡೆ ಮತ್ತೊಂದು ತರ ಅಂತ ಹೇಳ್ಬೋದು. ಯಾಕಂತಂದ್ರೆ ಶಿವರಾಮ್ ಹೆಬ್ಬಾರ್ ಕೊನೆ ಕ್ಷಣದವರೆಗೂ ಕೂಡ ಕುತೂಹಲ ಮೂಡಿಸಿದ ಅವ್ರ ನಡೆ. ಯಾಕಂದ್ರೆ ಇನ್ನೂವರೆಗೂ ಕೂಡ ಮತಗಟ್ಟೆಗೆ ಬಂದು ಮತ ಚಲಾವಣೆ ಮಾಡಿಲ್ಲ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ನಿಜಕ್ಕೂ ಈ ಲೆವೆಲ್ ಕುತೂಹಲ ಮೂಡಿಸುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇನ್ ಕೇಸ್ ಬಿಜೆಪಿಯವರು ಅಥವಾ ಕಾಂಗ್ರೆಸ್ನವ್ರು ಏನಾದ್ರೂ ಅಡ್ಡ ಮತದಾನಕ್ಕೆ ಹೋದ್ರೆ ಬಿಜೆಪಿಯ ನಾಯಕರು ನಮ್ಮ ಬತ್ತಳಿಕೆಯಲ್ಲಿ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು ಶಿವರಾಜ್ ತಂಗಡಗಿ, DK Shivakumar, Siddaramaiah ಎಲ್ಲರೂ ಕೂಡ. ಬಟ್ ಆದ್ರೆ ಎಸ್ ಟಿ ಸೋಮಶೇಖರ್ ಈ ಒಂದು ಅಸ್ತ್ರವನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹಿರಂಗ ಪಡಿಸ್ತಾರೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇತ್ತು. ಆದ್ರೆ ಇದು ಇಷ್ಟು ದೊಡ್ಡ ಮಟ್ಟದ ಸದ್ದು ಮಾಡುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಸೊ ಈಗ ಸದ್ಯಕ್ಕೆ ಅಡ್ಡ ಮತದಾನ ಆಗಿದೆ, ಶಿವರಾಮ್ ಹೆಬ್ಬಾರ್ ಸುಳಿವೇ ಇಲ್ಲ. ಬಿಜೆಪಿಗೆ ಒಂದ್ ರೀತಿಯಾಗಿ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆಯಾ ಅಥವಾ ಅವರ ಮುಂದಿನ ನಡೆ ಏನು ಇಬ್ಬರ ನಾಯಕರ ವಿರುದ್ಧ ಅಂತ?
ಶಿಲ್ಪ, ಮೊದಲನೇದಾಗಿ ನಾನು ಎರಡು ಮೂರು ವಿಷಯಗಳನ್ನ ಪ್ರಮುಖವಾಗಿ ಉಲ್ಲೇಖ ಮಾಡ್ತೇನೆ. ಪ್ರಥಮವಾಗಿ ಈ ಬಾರಿ ಮೈತ್ರಿ ಅಭ್ಯರ್ಥಿಗೆ ಮತ್ತು ಮೈತ್ರಿಯ ಪಕ್ಷಕ್ಕೆ ಬಿಜೆಪಿ ಮತ್ತು JDSಗೆ ಮುಖಭಂಗವಾಗಿದೆ. ಆ ಮೂಲಕ ಏನು ಬಿಜೆಪಿ ಮತ್ತು JDS ಅವರು ಮೈತ್ರಿ ಸೇರಿಕೊಂಡು ಸರ್ಕಾರಕ್ಕೆ ಮುಜುಗರವನ್ನು ಉಂಟು ಮಾಡಬೇಕು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಪಕ್ಷದ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಸೆಳೆದು ತಮ್ಮ ಪಕ್ಷದ ಅಭ್ಯರ್ಥಿಯನ್ನ ಏನು ಕುಪೇಂದ್ರ ರೆಡ್ಡಿನ ಗೆಲ್ಲಿಸುವ ಮೂಲಕ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವ್ರಿಗೆ ವ್ಯಾಪಕವಾಗಿ ಅಪಮಾನವನ್ನು ಉಂಟು ಮಾಡಬೇಕು ಅಂತ ಪ್ಲಾನನ್ನು ಮಾಡಿದ್ದು ಉಲ್ಟಾ ಆಗಿದೆ. ಆ ಮೂಲಕ ಹಿಂದೆ DK Shivakumar ಹೇಳ್ತಾ ಇದ್ರು, ಏನು ಅವರು ದಾಳವನ್ನು ಉರುಳಿಸಿದ್ರೆ ನಾವು ಸಹ ಪ್ರತಿ ದಾಳವನ್ನು ಉರುಳಿಸ್ತೇವೆ ಅಂತ ಒಂದು ಸಂದೇಶವನ್ನು DK Shivakumar ಅವರು ಮೊದಲೇ ಕೊಟ್ಟಿದ್ರು. ಆದರೆ ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಒಂದು ವೇಳೆ ಆಪರೇಷನ್ ಕಮಲ ಅಥವಾ ಏನು JDSನವರು ಸೆಳೆಯುವಂಥ ಸಾಧ್ಯತೆ ಇದೆ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ರೆಸಾರ್ಟ್ಗೆ ಕರೆದುಕೊಂಡೋಗಿ ಶಾಸಕರನ್ನ ಅವರು ವಿಶ್ವಾಸ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಕಾಂಗ್ರೆಸ್ ನಾಯಕರು ತಮ್ಮ ಪಕ್ಷ ಶಾಸಕರನ್ನ ರೆಸಾರ್ಟ್ ಕರ್ಕೊಂಡು ಹೋದ್ರೆ ಅದನ್ನು ಸಹ ಬಿಜೆಪಿ ಮತ್ತು JDSನವರು ವ್ಯಂಗ್ಯವಾಡಿದ್ರು. ಅವ್ರಿಗೆ ತಕ್ಕ ತಿರುಗೇಟನ್ನ DK Shivakumar ಮತ್ತು ಸಿದ್ದರಾಮಯ್ಯ ಕೊಟ್ಟಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗೆ ಆತ್ಮಸಾಕ್ಷಿಯ ಮತಗಳನ್ನ ಕಾಂಗ್ರೆಸ್ನಲ್ಲಿರುವಂಥ ಶಾಸಕರು ನೀಡ್ತಾರೆ ಅಂತ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದು, ಆ ಒಂದು ಎಲ್ಲ ಒಂದು ಕಡೆ ಆ ಒಂದು ವಿಶ್ವಾಸವನ್ನು ಇಟ್ಟುಕೊಂಡಿದ್ರು, ಅದು ಭ್ರಮ ನಿರಸನವಾಗಿದೆ. ಅದ್ರ ಬದಲಾಗಿ ಅವರ ಪಕ್ಷಕ್ಕೆ ಅವರ ಮೈತ್ರಿಗೆನೆ ಹೊಡೆತ ಬೀಳುವಂಥ ಒಂದು ಪ್ರಯತ್ನ ಈ ಒಂದು ಸಂದರ್ಭದಲ್ಲಿ ಆಗಿದೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡ್ತಾ ಎಸ್ ಟಿ ಸೋಮಶೇಖರ್ ಅವರು ಮತ ಚಲಾವಣೆ ಆದ ನಂತರ ನನ್ನ ಆತ್ಮಸಾಕ್ಷಿಗೆ ಮತ ಚಲಾವಣೆ ಮಾಡಿದೆ ಅಂತ ಅನ್ನೋದಿರ್ಬೋದು, ಕೇಂದ್ರ ಸರ್ಕಾರದ ಬಗ್ಗೆ ಕೇಂದ್ರ ಸಚಿವ ನಿರ್ಮಲಾ ಸೀತಾರಾಮನ್ ಇರ್ಬೋದು, ಕೇಂದ್ರ ಸರ್ಕಾರದ ಬಗ್ಗೆ ಇರ್ಬೋದು, ಒಂದಷ್ಟು ವಾಗ್ದಾಳಿಯನ್ನು ನಡೆಸುವ ಮೂಲಕ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಜೊತೆಗೆ ಇದು ವಿಧಾನಸಭೆ ಚುನಾವಣೆ ಆದ ದಿನದಿಂದನೂ ಸಹ ಅವರ ಮತ್ತು ಪಕ್ಷದ ನಡುವೆ ಒಂದು ರೀತಿ ಹೊಂದಾಣಿಕೆ ಆಗಿಲ್ಲ. ಪಕ್ಷದ ಕಾರ್ಯಕರ್ತರು ಜಿಲ್ಲಾ ಘಟಕದ ಅಧ್ಯಕ್ಷರಿರ್ಬೋದು ಅಥವಾ ಅವರು ಕ್ಷೇತ್ರದ ಕ್ಷೇತ್ರದಲ್ಲಿರುವಂಥ ನಾಯಕರಿರ್ಬೋದು, BJPಯವ್ರಿಗೂ ಹೊಂದಾಣಿಕೆ ಆಗಿಲ್ಲ ಅಂತ ಸಂದೇಶವನ್ನು ಕೊಡ್ತಾ ಬಂದರು. ಅದು ಅಂತಿಮವಾಗಿ ಕ್ರಾಸ್ ವೋಟಿಂಗ್ ಮಾಡೋ ತನಕನೂ ಬಂದು ನಿಂತಿದೆ. ಇನ್ನು ಎರಡನೇ ವಿಷಯ ಅಂದರೆ, ಶಿವರಾಮ್ ಹೆಬ್ಬಾರ್ ಅವರು ಯಾವುದು ಕಾರಣಕ್ಕೆ ಅವರು ಈ ಒಂದು ವಿಪ್ಪನ್ನು ಅವರು ಜಾರಿ ಮಾಡಿದ್ರು ಸಹ ವಿಪ್ಪನ್ನು ಸ್ವೀಕಾರ ಮಾಡಿಲ್ಲ. ಅವರ ಕಚೇರಿಗೆ ನೋಟಿಸ್ ಬೋರ್ಡಲ್ಲೇ ವಿಪ್ಪನ್ನು ಅಂಟಿಸಲಾಗಿದೆ ಅಥವಾ ಅವರ ಕೊಠಡಿಯ ಬಾಗಿಲಿಗೆ ನೋಡಿ ವಿಪ್ಪನ್ನು ಅಂಟಿಸಲಾಗಿದೆ. ಇದುವರೆಗೂ ಸಹ ಈ ಕಡೆ 4 ಗಂಟೆ ಮುಕ್ತಾಯವಾಗಿದೆ, ಮತದಾನದ ಅವಧಿ ಮುಕ್ತಾಯವಾಗಿದೆ. ಇದುವರೆಗೂ ಸಹ ಶಿವರಾಮ್ ಹೆಬ್ಬಾರ್ ಸುಳಿವಿಲ್ಲ. ಅವರು ಕೊನೆ ಕ್ಷಣಕ್ಕೆ ಬಂದು ಮತದಾನ ಮಾಡಬಹುದು ಅನ್ನೋ ವಿಶ್ವಾಸವನ್ನ BJP ನಾಯಕರು ಹೊಂದಿದ್ರು. ಹಾಗಾಗಿ ಅವರ ವಿಶ್ವಾಸಕ್ಕೆ ಧಕ್ಕೆ ಉಂಟಾಗಿದೆ. ಇನ್ನು BJPಯ ಒಟ್ಟು 66 ಮತಗಳಲ್ಲಿ 2 ಮತಗಳು ಲಾಸ್ ಆಗಿದೆ. ಒಂದು ಶಿವರಾಮ್ ಹೆಬ್ಬಾರ್, ಎರಡನೇದು ಎಸ್ ಟಿ ಸೋಮಶೇಖರ್ ಅವರು. ಇನ್ನು ಉಳಿದಂತೆ 64 ಮತಗಳನ್ನಿವೆ. 64 ಮತಗಳಲ್ಲಿ 48 ಮತಗಳನ್ನು ನಾನು ಉಲ್ಲೇಖ ಮಾಡ್ತೀನಿ, 48 ಮತಗಳನ್ನು ಅವರ ಪಕ್ಷದ ಅಭ್ಯರ್ಥಿ ನಾರಾಯಣ ಸಾಬ್ ಬಾಂಡ್ಗೆ ಅವರಿಗೆ ಚಲಾವಣೆ ಮಾಡಲಾಗಿದೆ. ಉಳಿದಂಥ ಸುಮಾರು 18 ಮತಗಳನ್ನು ಅದನ್ನು JDSಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷದ ಅಧಿಕೃತ ಶಾಸಕರಂತ 134 ಜನ ಶಾಸಕರು, ಪಕ್ಷೇತರ ಶಾಸಕರಂತ 4 ಜನ, ಏನು ಲತಾ ಮಲ್ಲಿಕಾರ್ಜುನ್ ಇರ್ಬೋದು, ಪುಟ್ಟಸ್ವಾಮಿ ಗೌಡರು ಇರ್ಬೋದು, ದರ್ಶನ್ ಪುಟ್ಟಣ್ಣಯ್ಯ, ಅದೇ ರೀತಿ ಮತ್ತೋರ್ವ ಶಾಸಕರಂತ ಏನು ಜನಾರ್ದನ್ ರೆಡ್ಡಿ ಅವರು, ಇಷ್ಟು ಜನ ಮತ ಚಲಾವಣೆ ಮಾಡಿದ್ದಾರೆ. ಹೆಚ್ಚುವರಿಯಾಗಿ ಒಂದು ಮತ ಎಸ್ ಟಿ ಸೋಮಶೇಖರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಚಲಾವಣೆಯಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಟ್ಟು 47, 47, 46 ಮತಗಳು ಚಲಾವಣೆ ಆಗುವ ಮೂಲಕ 138 ಮತಗಳನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು 3 ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ. ಆ ಮೂಲಕ BJPಯ ಒಬ್ಬ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ನ 3 ಜನ ಅಭ್ಯರ್ಥಿಗಳು ಬಹುತೇಕ ಗೆದ್ದ ಹಾಗೆ. ಆದರೆ ಕುಲಗೆಟ್ಟ ಮತಗಳನ್ನು ಹೊರತುಪಡಿಸಿ ನಾನು ಇದನ್ನು ಉಲ್ಲೇಖ ಮಾಡ್ತೇನೆ, ಕೆಲ ಶಾಸಕರು ಮತ ಚಲಾವಣೆ ಮಾಡೋ ಸಂದರ್ಭದಲ್ಲಿ ಆಗುವಂಥ ಎಡವಟ್ಟುಗಳಿಂದ ಆ ಮತ ಅಸಿಂಧುವಾಗುತ್ತೆ. ಆ ಅಸಿಂಧುವಾಗುವ ಮತಗಳನ್ನು ಸಹ ಜನ ಕಾಂಗ್ರೆಸ್ನ ಅಭ್ಯರ್ಥಿಗಳು, ಬಿಜೆಪಿಯ ಒಬ್ಬ ಅಭ್ಯರ್ಥಿ ಗೆಲುವಿನ ದಡ ಸೇರುವಂಥದ್ದು ಬಹುತೇಕ ಖಚಿತವಾಗಿದೆ. ಈಗ 4 ಗಂಟೆಗೆ ಮತದಾನ ಮುಕ್ತಾಯವಾಗಿದೆ. ಹೀಗಾಗಿ 5 ಗಂಟೆಗೆ ಮತ ಎಣಿಕೆ ಆರಂಭವಾಗಬೇಕಾಗತ್ತೆ. ಮತ ಎಣಿಕೆ ಮುಕ್ತಾಯವಾದಂಥ ಮತ್ತು ಯಾರೆಲ್ಲ ಮತವನ್ನು ಹಾಕಿದ್ದಾರೆ ಅಂತ ಲಿಸ್ಟನ್ನು ಕೇಂದ್ರ ಚುನಾವಣಾ ಆಯೋಗಕ್ಕೆ ಇಲ್ಲಿರುವಂಥ ಚುನಾವಣಾಧಿಕಾರಿಗಳು ರವಾನೆ ಮಾಡ್ತಾರೆ. ಅದಾದ ನಂತರ 5 ಗಂಟೆಗೆ ಚುನಾವಣಾ ಪ್ರಕ್ರಿಯೆ ಆರಂಭಿಸುವಂಥ ಮಾಹಿತಿ ಸಿಗುತ್ತೆ. ಇನ್ನು ಇದನ್ನು ಹೊರತುಪಡಿಸಿ ವಿಧಾನಸೌಧದ ಇದನ್ನು ಚುನಾವಣಾ ಪ್ರಕ್ರಿಯೆ ಹೊರತುಪಡಿಸಿ ಮಾತಾಡಬೇಕು ಅಂತಂದ್ರೆ, ಬಿಜೆಪಿ ಕಚೇರಿಯಲ್ಲಿ ಒಂದಷ್ಟು ಜನ ನಾಯಕರು ಪಕ್ಷ ಸಭೆ ಸೇರಿಕೊಂಡು ಈ ಒಂದು ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ ಯಾವ ರೀತಿ ನಾವು ಕಾರ್ಯಾಚರಣೆ ಮಾಡಬೇಕು ಅಥವಾ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಬಗ್ಗೆ ಕಾನೂನು ತಜ್ಞ ಅಭಿಪ್ರಾಯವನ್ನು ಪಡ್ಕೊಂಡಿದ್ದಾರೆ. ಈ ಹಿಂದೆನೂ ಸಹ ಹಲವಾರು ಸಂದರ್ಭದಲ್ಲಿ ಈ ರೀತಿ ವಿಪ್ಪನ್ನು ಉಲ್ಲಂಘನೆ ಮಾಡಿ ಕ್ರಾಸ್ ವೋಟಿಂಗ್ ಮಾಡಿರೋ ವಿರುದ್ಧವಾಗಿ ಯಾವ ಕ್ರಮ ಕೈಗೊಳ್ಳಲಾಗಿದೆ, ಆ ಕ್ರಮ ಶಾಸಕತ್ವ ಅನರ್ಹತೆ ತನಕ ಹೋಗುತ್ತಾ ಅಥವಾ ಅಲ್ಲೇನೆ ಅದು ಕೇವಲ ಈ ಒಂದು ಅವ್ರನ್ನ ಸಸ್ಪೆಂಡ್ ಮಾಡೋ ತನಕ ಬಿದ್ದು ಹೋಗುತ್ತಾ ಅನ್ನೋ ಬಗ್ಗೆ ಒಂದಷ್ಟು ಚರ್ಚೆ ನಡೆಸಲಾಗ್ತಾ ಇದೆ. ಹೀಗಾಗಿ ಬಿಜೆಪಿ ಕೆಲ ನಾಯಕರುಗಳು ಕೆಲವೇ ಹೊತ್ತಿನಲ್ಲಿ ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿ ಅವರ ಪಕ್ಷದ ಶಾಸಕರಂತ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ ವಿಪ್ಪನ್ನು ಉಲ್ಲಂಘನೆ ಮಾಡೋರು ಸಂಬಂಧಪಟ್ಟಂತೆ ಅವರಿಬ್ಬರ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕಂತ ಹೇಳ್ಬಿಟ್ಟು ದೂರನ್ನ ಕೊಡುವಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಆ ಒಂದು ಡ್ರಾಫ್ಟ್ ಕಾಪಿನ ಪ್ರಿಪರೇಷನ್ ಮಾಡಿಕೊಂಡು ನಂತರ ಸ್ಪೀಕರ್ ಅವರಿಗೆ ಮುಖ್ಯ ಸಚೇತಕರು ಮತ್ತು ಈ ಒಂದು ವಿಪಕ್ಷ ನಾಯಕರು ಸೇರಿದಂತೆ ದೂರನ್ನ ನೀಡುವಂತ ಒಂದು ಸಾಧ್ಯತೆ ಇದೆ. ಮತ್ತು ಎಸ್ ಟಿ ಸೋಮಶೇಖರ್ ಬಗ್ಗೆ ಈಗಾಗಲೇ JDSನ ಕಚೇರಿಯಲ್ಲಿ ಯುವ ಘಟಕದ ಅಧ್ಯಕ್ಷ ರಮೇಶ್ ಗೌಡರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಆರಂಭಿಸಲಾಗಿದೆ. ಏನು ಮೈತ್ರಿ ಧರ್ಮವನ್ನು ಮುರಿದು ಎಸ್ ಟಿ ಸೋಮಶೇಖರ್ ಅವರು ಇನ್ನು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಲಾಗಿದೆ ಅಂತ ಅನ್ನೋದನ್ನ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಿಜೆಪಿ ಮತ್ತು JDS ಕಾರ್ಯಕರ್ತರು ಇಬ್ಬರೂ ಸೇರಿಕೊಂಡು ಎಸ್ ಟಿ ಸೋಮಶೇಖರ್ ಅವರು ಯಶವಂತಪುರದ ಅವರ ಕ್ಷೇತ್ರದ ಕಚೇರಿಯಲ್ಲಿ, ಶಾಸಕರ ಕಚೇರಿ ಏನಿದೆ ಅಲ್ಲಿ ಪ್ರತಿಭಟನೆ ಮಾಡೋ ಮೂಲಕ ಎಸ್ ಟಿ ಸೋಮಶೇಖರ್ ಹಿಂದೆ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಸೇರಿ ಮತ್ತೆ ಅಧಿಕಾರವನ್ನು ಅನುಭವಿಸಿದ್ರು ಸಹ ಇಲ್ಲಿ ಸ್ಥಳೀಯ ಕಾರ್ಯಕರ್ತರು, ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿರಲಿಲ್ಲ. ಅವರು ನಮಗೆ ವಿಶ್ವಾಸ ದ್ರೋಹವನ್ನು ಮಾಡಿದ್ದಾರೆ. ಅವರು ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಒಂದು ಒತ್ತಾಯವನ್ನ ಅಲ್ಲಿನ ಕಾರ್ಯಕರ್ತರು, ಅದೇ ರೀತಿ ಹಿಂದಿನ JDSನ ಮಾಜಿ JDSನ ಅಭ್ಯರ್ಥಿಯಾಗಿದ್ದ ಜವರಾಯಗಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಕುತೂಹಲ ಘಟ್ಟ ತಲುಪಿರುವಂಥ ಈ ಒಂದು ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು JDS ಎರಡೂ ಸೇರಿಕೊಂಡು ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿರುವಂಥ ಮತಗಳನ್ನು ಕಸಿದುಕೊಳ್ಳುತ್ತವೆ ಅಂತ ಲೆಕ್ಕಾಚಾರ ತದ್ವಿರುದ್ಧವಾಗಿದೆ ಅಥವಾ ಉಲ್ಟಾ ಆಗಿದೆ. ಅದರ ಬದಲಾಗಿ ಬಿಜೆಪಿಯ ಮತ ಬುಟ್ಟಲ್ಲಿರುವಂಥ ಮತಗಳನ್ನು ಕಸಿದುಕೊಂಡಿದ್ದಾರೆ. ಮತ್ತು ಇನ್ನೊಂದು ನಾನು ಉಲ್ಲೇಖ ಮಾಡಬೇಕಾಗತ್ತೆ ಶಿಲ್ಪ, JDSನ ಮತ್ತೆರಡು ಮತಗಳನ್ನು ಸಹ ಕಸಿಯುವಂಥ ಕೆಲಸವನ್ನು ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ರು. ಆದರೆ ಯಾವುದೋ ಒಂದು ಹಂತದಲ್ಲಿ ಮಾತುಕತೆ ಮೂಲಕ ಅವರು ಬಗೆಹರಿಸ್ಕೊಂಡು ಅನ್ನು ಕರೆಮ್ಮ ನಾಯಕ್ ಇರ್ಬೋದು ಅಥವಾ ಶರಣಗೌಡ ಪಾಟೀಲ್ ಕುಂದಕೂರು ಇರ್ಬೋದು, ಇವರಿಬ್ಬರು ಮತಗಳು ಸಹ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಚಲಾವಣೆ ಆಗುವಂಥ ಸಾಧ್ಯತೆ ಇತ್ತು ಅಂತ ಮಾಹಿತಿ ಇದೆ. ಅದು ಸಹ ಇನ್ನಷ್ಟು ನಮಗೆ ಏನು ಮತ ಎಣಿಕೆ ಸಂದರ್ಭದಲ್ಲಿ ಯಾರೆಲ್ಲ ಮತಗಳು ಏನು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಚಲಾವಣೆ ಮಾಡಿದ್ದಾರೆ, ಯಾವ ಪಕ್ಷ ಅಂತ ಬಗ್ಗೆ ಒಂದಷ್ಟು ಅಧಿಕೃತ ಮಾಹಿತಿ ಬರಬೇಕಾಗುತ್ತೆ. ಈಗ ಸಿಕ್ಕಿರುವಂಥ ಏಕೈಕ ಅದು ಎಸ್ ಟಿ ಸೋಮಶೇಖರು. ಹೀಗಾಗಿ ಮತ ಎಣಿಕೆ ನಂತರ ಇನ್ನಷ್ಟು ರಹಸ್ಯಗಳು ಬಯಲಾಗುವಂಥ ಒಂದು ಸಾಧ್ಯತೆ ಇದೆ. ಅಥವಾ ಕೊನೆ ಹಂತದಲ್ಲಿ ಏನಾದರೂ ಮ್ಯಾಜಿಕ್ ಮಾಡಿದ್ರ, ಅಥವಾ ಶಾಸಕರನ್ನ ವಿಶ್ವಾಸ ತೆಗೆದುಕೊಳ್ಳಲಿಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಅಥವಾ ಕುಪೇಂದ್ರ ರೆಡ್ಡಿ ಅವರು ಆ ಶಾಸಕರಿಗೆ ಬೇಕಾದಂಥ ಅಗತ್ಯವಿರುವಂಥ ಅವರ ಡಿಮ್ಯಾಂಡನ್ನು ಫುಲ್ಫಿಲ್ ಮಾಡಿ, ನಾನು ಈ ಪ್ರಶ್ನೆ ಹೇಳ್ತೀನಿ, ಅವರ ಡಿಮ್ಯಾಂಡನ್ನು ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರಾ ಅಂತ ಪ್ರಶ್ನೆಯೂ ಸಹ ಉದ್ಭವಿಸುತ್ತೆ. ಹೀಗಾಗಿ ಪಕ್ಷದ ನಾಯಕರ ವಿರುದ್ಧ, ಪಕ್ಷದ ನಾಯಕತ್ವದ ವಿರುದ್ಧ, ಅವರ ಮೈತ್ರಿ ವಿರುದ್ಧ, JDS ಮತ್ತು BJPಯ ಮೈತ್ರಿ ವಿರುದ್ಧ ಈ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ತೀರ್ಮಾನ ತೆಗೆದುಕೊಂಡಿರುವಂಥ ಶಾಸಕರ ಒಂದು ಹೋರಾಟ ಬಹುತೇಕ ಈ ರಾಜ್ಯಸಭಾ ಚುನಾವಣೆಯಲ್ಲಿ ಅಂತಿಮ ಘಟ್ಟಕ್ಕೆ ತಲುಪಿದೆ. ಹೀಗಾಗಿ ಈ ಚುನಾವಣೆ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ನ ಸರ್ಕಾರ ಪತನ ಆಗಿ BJP ಸರ್ಕಾರ ಅಥವಾ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬರಬಹುದು ಅನ್ನೋ ಲೆಕ್ಕಾಚಾರವನ್ನು ವಿಶ್ಲೇಷಣೆ ತನಕನೂ ಸಹ ಹೋಗಿದ್ದಂಥ BJP ಮತ್ತು JDSಗೆ ಭಾರಿ ಮುಖಭಂಗವಾಗಿದೆ. ಹೀಗಾಗಿ ಮುಂಬರುವಂಥ ಲೋಕಸಭಾ ಚುನಾವಣೆ ತನಕ ಈ ರಾಜ್ಯಸಭಾ ಚುನಾವಣೆ ಫಲಿತಾಂಶ ಏನಿದೆ, ಆ ಫಲಿತಾಂಶದ ಪರಿಣಾಮಗಳು ಎರಡು ಪಕ್ಷಗಳು ಅಥವಾ ಮೂರು ಪಕ್ಷಗಳನ್ನು ಏನು ಕಾಡದೆ ಬಿಡೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶಿಲ್ಪ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು ಕಂಪ್ಲೀಟ್ ಮಾಹಿತಿಯನ್ನ, ಇನ್ಸೈಡ್ ಮಾಹಿತಿಯನ್ನ ಇವತ್ತು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಏನಾಯಿತು, ಯಾವ ಕ್ಷಣದಲ್ಲಿ ಏನು ಬದಲಾವಣೆಗಳಾಗಿತ್ತು, ಏನೇನು ಆಗಬೇಕಾಗಿತ್ತು. ಯಾಕಂತಂದ್ರೆ JDSನ ಎರಡು ಶಾಸಕರು ಕೂಡ ಕಾಂಗ್ರೆಸ್ ಹಾಕೋ ಚಾನ್ಸಸ್ ಇತ್ತು, ಬಟ್ ಆದ್ರೆ ಅದು ಆಗ್ಲಿಲ್ಲ. ಇಲ್ಲಿ ಇವತ್ತು ST Somashekar ಅವರದ್ದೇ ಸುದ್ದಿ, ಜನಾರ್ದನ್ ಹೆಬ್ಬಾರ್ ಅವರು ಬರಲೇ, ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವರು ಬರಲೇ ಇಲ್ಲ. ಹೀಗೆ ಅನೇಕ ವಿಚಾರಗಳು, ಅನೇಕ ಕುತೂಹಲಕಾರಿ ಸಂಗತಿಗಳು ಇವತ್ತಿನ ರಾಜ್ಯಸಭೆ ಎಲೆಕ್ಷನ್ ಟೈಮ್ನಲ್ಲಿ ನಡೆದಿರುವುದು ವಿಶೇಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.